ದೇಶದ್ರೋಹಿ ಅಂತೇಳಿ ಒಂದು ಹೇಳಿಕೆ ಕೊಡ್ತಾರೆ. ಆ ಒಂದು ಹೇಳಿಕೆ ವಿಚಾರನ ಸುಮಾರು ಗದ್ದಲ ಉಂಟಾದ್ಮೇಲೆ ಎಲ್ಲೋ ಒಂದ್ ಕಡೆ ಅವರು ಬೇಷರತ್ ಕ್ಷಮೆ ಕೇಳಬೇಕಾಗಿತ್ತು ರಾಜ್ಯದ ಜನತೆಯಲ್ಲಿ ಮತ್ತೆ ದೇಶದ ಜನತೆಯಲ್ಲಿ. ಆದ್ರೆ ವಿಷಾದ ವ್ಯಕ್ತಪಡಿಸ್ತಾ ಇದ್ದೀನಿ ಅಂತೇಳಿ ಅಲ್ಲಿ ಹೇಳಿಕೆ ಕೊಡ್ತಾರೆ. ಹಾಗಾಗಿ ನಾವು ಇವತ್ತಿನ ದಿನ ಭಾರತೀಯ ಜನತಾ ಪಕ್ಷದ ವತಿಯಿಂದ ಮಾನ್ಯ ವಿಧಾನ ಪರಿಷತ್ ಸದಸ್ಯರಾದ ನಜೀರ್ ಅಹಮದ್ ಅವರಲ್ಲಿ ನಾವು ಕೇಳ್ತಾ ಇದ್ದೀರಿ, ಒತ್ತಾಯ ಮಾಡ್ತಾ ಇದ್ದೀರಿ, ಏನು ನೀವು ದೇಶದ ಪ್ರಧಾನಮಂತ್ರಿಗಳನ್ನ, ಅದು ಏನು ಚಿಂತಕರ ಚಾವಡಿ, ಬುದ್ಧಿವಂತರ ಒಂದು ಚಾವಡಿ ಅಂತ ವಿಧಾನ ಪರಿಷತ್ ಮೇಲ್ಮನೆಯನ್ನು ಏನ್ ಕರೀತೀರಿ, ಅಂತ ಒಂದು ಪವಿತ್ರವಾದ ಸ್ಥಳದಲ್ಲಿ ಪ್ರಧಾನಮಂತ್ರಿಗಳಿಗೆ ಅಗೌರವ ತಂದಿದ್ದೀರಾ. ಆ ಒಂದು ಮುಖಾಂತರ ದೇಶದ ಜನತೆಗೆ ನೀವು ಕ್ಷಮೆ ಕೇಳಬೇಕು, ರಾಜ್ಯದ ಜನತೆಯಲ್ಲೂ ಕ್ಷಮೆ ಕೇಳಬೇಕು, ಬೇಷರತ್ ಕ್ಷಮೆ ಕೇಳಬೇಕು. ಬರೀ ವಿಷಾದ ವ್ಯಕ್ತಪಡಿಸಿದ್ರೆ ಸಾಲಲ್ಲ. ಮತ್ತೆ ಏನು ಈ ವಿಚಾರವಾಗಿ ಸುಮಾರು ಕಾಂಗ್ರೆಸ್ ಮುಖಂಡರುಗಳು ಏನು ಅವರ ಏನು ಮೇಲ್ಮನೆ ಸದಸ್ಯರನ್ನ ವಕಾಲತ್ತು ವಹಿಸೋದಕ್ಕೆ ನಮ್ಮ ಸಿಟಿ ರವಿ ಅವರು ಏನು ವಿಧಾನ ಪರಿಷತ್ ಸದಸ್ಯರು ಹೇಳಿಕೆ ಕೊಟ್ಟರು, ಅದು ವಿರುದ್ಧವಾಗಿ ಏನು ದೇಶದ ಪ್ರಧಾನಮಂತ್ರಿಗಳನ್ನ ಯಾರಾದ್ರೂ ದೇಶದಲ್ಲಿ ದೇಶದ್ರೋಹಿ ಅಂತ ಕರೆಯೋದು ಎಲ್ಲಾದ್ರೂ ಇದೆಯಾ? ಆ ತರ ಏನಾದ್ರೂ ಕರೆಯೋದಿದ್ರೆ ನಮ್ಮ ಪ್ರಧಾನಮಂತ್ರಿಗಳನ್ನ ಪಾಕಿಸ್ತಾನದವರು ಕರೀತಾರೆ. ಯಾಕಂದ್ರೆ ಅವರಿಗೆ ನಮ್ಮ ದೇಶದ ಪ್ರಧಾನಮಂತ್ರಿಗಳ ಮೇಲೆ ಅಷ್ಟು ದ್ವೇಷ ಇದೆ. ಹಾಗಾಗಿ ಆ ತರ ಯಾರಾದ್ರೂ ಕರೆಯೋರು ಇದ್ರೆ ಏನು ಪಾಕಿಸ್ತಾನದ ನಾಲಿಗೆ ಇರ್ಬೋದು ಅಂತೇಳಿ ಹೇಳಿಕೆ ಕೊಡ್ತಾರೆ. ಹಾಗಾಗಿ ಅವರ ಆ ಹೇಳಿಕೆನ ಮತ್ತೆ ವಿಧಾನ ಪರಿಷತ್ತಲ್ಲಿ ಮೇಲ್ಮನೆಯಲ್ಲಿ ಸಮರ್ಥನೆ ಮಾಡಿದ್ದಾರೆ. ಯಾವುದೂ ವಿಷಾದ ವ್ಯಕ್ತಪಡಿಸಿಲ್ಲ, ಕ್ಷಮೆ ಕೇಳಿಲ್ಲ. ಅವರು ಇವತ್ತು ಸಿಟಿ ರವಿ ಅವರು ಆ ಹೇಳಿಕೆಗೆ ಇವತ್ತು ಅವರು ತಮ್ಮ ಸ್ಪಷ್ಟನೆಯನ್ನು ಕೊಟ್ಟಿದ್ದಾರೆ. ಮತ್ತೆ ಏನು ಸಿಟಿ ರವಿ ಅವರ ಬಗ್ಗೆ ಏನು ಇವತ್ತಿನ ದಿನ ಸುಮಾರು ಕಾಂಗ್ರೆಸ್ ಮುಖಂಡರುಗಳು
ಹೊರಟ್ಟಿಯವರು ಸಭಾಧ್ಯಕ್ಷರಾಗಿ ನಾಲಿಗೆ ಉದ್ದ ಬಿಡುವನ್ನ ದಬಾಯಿಸಿ ಹೇಳ್ತಾರೆ, ಕಾನೂನು ರೀತಿಯಲ್ಲಿ ಹೇಳ್ತಾರೆ ಅವರು.
ಹೆಂಗೆ ದಬಾಯಿಸಿ ಅಂದ್ರೆ ಹೆಂಗೆ ಸರ್? ಅದು ಚಿಂತಕರ ಚಾವಡಿ ಅಂತ ನೀವೇ
ಕಿತ್ತಾಕ್ತೀನಿ,
ಮತ್ತೆ ಅಲ್ಲಲ್ಲ, ಇಲ್ಲ, ಬೇರೆ ಪದ ಬಳಕೆ ಮಾಡಿದ್ರೆ ಏನಾಗ್ತದೆ?
ಹೇಳಿದ್ರೆ ಮತ್ತೆ ಅದು ಹೆಂಗೇನ ಚಾವಡಿ ನಡೆಯೋದು? ಚಾವಡಿ ಹೆಂಗೇನ ನಡೆಯೋದು?
ಆ ಪದೇ ಬಳಕೆ ಮಾಡೋದು ಆರೋಗ್ಯಕರವಲ್ಲ, ಸಭಾಧ್ಯಕ್ಷರಿಗೆ ಲಗತ್ತಾಗಿರೋದಲ್ಲ ಅದು.
ಒಬ್ಬ ಹಿರಿಯರಾಗಿ ಅಲ್ಲ, ಹೊರಟ್ಟಿಯವರು ಇವತ್ತು ನೋಡಿ.